Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಮೇಯ್ನಾಗಿ ಡೈಲಿ ರುಟೀನಲ್ಲಿ ನಾವು ಏನೇನೆಲ್ಲ ಫುಡ್ಗಳನ್ನು ತಿಂತೀವಿ, ಆದರೆ ಪ್ರೆಗ್ನೆನ್ಸಿಯಲ್ಲಿ ಬಂದು ಕೆಲವೊಂದು ಫುಡ್ಗಳನ್ನು ಬಂದು ಅವಾಯ್ಡ್ ಮಾಡಬೇಕಾಗತ್ತೆ. ಇದು ಮೇಯ್ನಾಗಿ ನಾನು ಹೇಳುವಂಥ ಈ ಎಲ್ಲ ಫುಡ್ಗಳು ಬಂದು ನಿಮ್ಮ ಗರ್ಭಕೋಶವನ್ನು ಸಂಕುಚಿತಗೊಳಿಸೋದಕ್ಕೆ ಕಾರಣವಾಗಿರುತ್ತೆ. ಅಂದರೆ ಕಾಂಟ್ರಾಕ್ಷನ್ಸ್ ಅಂತ ಹೇಳ್ತಾರೆ, ಯುಟ್ರಿನ್ ಕಾಂಟ್ರಾಕ್ಷನ್ಸ್ ಅಂತ ಹೇಳ್ತಾರೆ. ಸೊ ಇದು ನಡೆಯುವಾಗ ಏನಾಗುತ್ತೆ ಅಂದರೆ ಒಂಥರ ಹೊಟ್ಟೆ ನೋವು ಬರೋದು, ಬ್ಲೀಡಿಂಗಿಗೆ ಪ್ರಮೋಟ್ ಆಗುವಂಥದ್ದು, ಮತ್ತು ಬಂದು ನಿಮಗೆ ಲೋವರ್ ಅಬ್ಡಾಮಿನಲ್ ನೋವಾಗೋದು, ಮತ್ತು ಮಿಸ್ಕ್ಯಾರೇಜ್ ಆಗೋದಕ್ಕೆ ಚಾನ್ಸಸ್ ಇರುವಂಥದ್ದು. ಸೊ ಇಂಥವೆಲ್ಲ ಆಗೋದಕ್ಕೆ ಈ ಒಂದು ಫುಡ್ಗಳು ಕಾರಣವಾಗಿರುತ್ತೆ. ಸೊ ಅದಕ್ಕೋಸ್ಕರ ತಪ್ಪದೆ ನಿಮ್ಮ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಅವಾಯ್ಡ್ ಮಾಡೋದು ಬಂದು ತುಂಬಾ ಒಳ್ಳೆಯದು. ಕೆಲವ್ರು ಅನ್ಕೋತೀರ ನನಗೇನು ಸೈಡ್ ಎಫೆಕ್ಟ್ ಆಗಲ್ಲ, ನಾನು ತಗೋತೀನಿ, ನನಗೆ ಹೆಲ್ದಿಯಾಗೇ ಇರ್ತೀನಿ ನಾನು ಅಂತ ಅಂದ್ಕೊಂಡ್ರೆ, ನಿಜವಾಗ್ಲೂ ಇದು ಬಂದು ಎಲ್ಲರಿಗೂ ಸೆಟ್ ಆಗಲ್ಲ. ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆಂಟ್ ಲೇಡೀಸ್ದು ಬಾಡಿ ಹೇಗಾಗತ್ತೆ ಅಂದರೆ ಮೊದಲು ಇದ್ದ ಹಾಗೆ ಇರೋದೇ ಇಲ್ಲ ದೇಹದ ಸ್ಥಿತಿ. ವೀಕಾಗಿ ಫೀಲ್ ಆಗ್ತೀರಾ, ಮತ್ತು ಒಂಥರ ಸುಸ್ತಾಗಿ ಫೀಲ್ ಆಗ್ತೀರಾ, ಮೊದಲ ಥರ ಡೈಜೆಸ್ಟಿವ್ ಇರೋಲ್ಲ ನಿಮಗೆ, ಮೊದಲ ಥರ ಎನರ್ಜಿ ಇರೋಲ್ಲ. ಸೊ ಅದಕ್ಕೆ ಹೇಳೋದು, ಸೊ ಈ ರೀತಿ ಫುಡ್ಗಳನ್ನು ನೀವು ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲ ಟೈಮಲ್ಲೂ ಇದು ಹೊಂದ್ಕೊಳ್ಳೋದಿಲ್ಲ. ಮೊದಲನೇ ಫುಡ್ ಬಂದು ಪೈನಾಪಲ್. ಸೊ ಪೈನಾಪಲ್ ಈ ಫ್ರೂಟ್ ಬಂದು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಇದರಲ್ಲಿ ಬಂದು ಬ್ರೊಮನಿಲ್ ಅಂತ ಹೇಳಿ ಒಂದು ಎಂಜೈಮ್ ಇರುತ್ತೆ. ಸೊ ಇದು ಏನು ಮಾಡುತ್ತೆ ಅಂತಂದರೆ ಯುಟ್ರಿನ್ ಕಾಂಟ್ರಾಕ್ಷನ್ಸ್ ಆಗೋದಕ್ಕೆ ಇದು ಪ್ರಮೋಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಗರ್ಭಕೋಶ ಸಂಕುಚಿತ ಆಗೋದಕ್ಕೆ ಇದು ಕಾರಣವಾಗಿರುತ್ತೆ. ಮೇಯ್ನಾಗಿ ಪೀರಿಯಡ್ಸಲ್ಲಿ ನಮಗೆ ಬ್ಲೀಡಿಂಗೇ ನ್ಯಾಯವಾಗಿ ಆಗ್ತಾಯಿಲ್ಲ, ಸರಿಯಾದ ರೀತಿಯಲ್ಲಿ ಇದು ನಮಗೆ ಬ್ಲೀಡಿಂಗ್ ಆಗ್ತಾಯಿಲ್ಲ, ಕಮ್ಮಿ ಕಮ್ಮಿ ಆಗ್ತಾಯಿದೆ, ಹೊಟ್ಟೆ ನೋವು ಮಾತ್ರ ಜಾಸ್ತಿ ಇದೆ ಅಂತಂದಾಗ ಏನು ಹೇಳ್ತಾರೆ ಅಂತಂದರೆ ಪೈನಾಪಲ್ ಜ್ಯೂಸ್ ಕುಡಿದು ನೋಡು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಇದು ಏನಕ್ಕೆ ಈ ಮಾತು ಹೇಳ್ತಾರೆ ಅಂತಂದರೆ ಪೈನಾಪಲ್ ಬಂದು ಹೆವಿ ಹೀಟು. ಸೊ ಇದನ್ನು ತಗೊಳ್ಳೋವಾಗ ಏನಾಗುತ್ತೆ ಅಂತಂದರೆ ನಮಗೆ ದೇಹದಲ್ಲಿ ಇರುವಂತಹ ಕಲ್ಮಶಗಳು ಹೊರಗಡೆ ಬರೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ಒಂದಷ್ಟು ಪೈನಾಪಲ್ ತಿನ್ನು, ಜ್ಯೂಸ್ ಮಾಡ್ಕೊಂಡು ಕುಡಿ ಅಂತ ಹೇಳ್ತಾರೆ. ಸೊ ಈ ಥರ ಯಾಕೆ ಹೇಳ್ತಾರೆ ಅಂದರೆ ಗರ್ಭಕೋಶದಲ್ಲಿ ಬೇಡದೇ ಇರುವಂಥ ಕಲ್ಮಶಗಳು ಹೊರಗಡೆ ಬಂದುಬಿಡಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಟಿಪ್ಸ್ಗಳನ್ನು ಹೇಳ್ತಾರೆ. ಅದೇ ಪ್ರೆಗ್ನೆನ್ಸಿಯಲ್ಲಿ ಇದು ಸೇಫಾ? ನೀವು ಸ್ವಲ್ಪ ಯೋಚನೆ ಮಾಡಿ. ಹೊಟ್ಟೆಲಿ ಬೆಳೀತಾ ಇರುವಂತಹ ಮಗುಗೆ ಬೇಕಾಗಿರೋದು ಬಂದು ಸೇಫಾಗಿರುವಂಥ ಫುಡ್ಡು. ನೀವು ಬಂದು ಈ ರೀತಿ ಹೀಟಾಗಿರುವಂಥ ಫುಡ್ಗಳನ್ನು ತಿಂದರೆ ಅದು ಮಗುವಿನ ಹೆಲ್ತ್ ಮೇಲೆ ಬಾಧಿಸೋದಕ್ಕೆ ಖಂಡಿತವಾಗ್ಲೂ ಚಾನ್ಸ್ ಇದೆ. ಸೊ ಹಾಗಾಗಿ ಇದನ್ನು ತಿನ್ನೋಕ್ಕೆ ಹೋಗಬೇಡಿ. ಕೆಲವ್ರಿಗೆ ಇದನ್ನು ತಿಂದರೂ ಕೂಡ ತುಟಿ ಸುತ್ತ ಒಂಥರ ಅಲರ್ಜಿ ಥರ ಕೂಡ ಆಗುತ್ತೆ. ಸೊ ಸೆನ್ಸಿಟಿವ್ ಆಗಿರೋರಿಗೆ ಇದು ಆಗೋದೇ ಇಲ್ಲ, ಹೊಂದ್ಕೊಳ್ಳೋದೇ ಇಲ್ಲ. ನಿಮ್ಗೆ ಹೊಂದ್ಕೊಳ್ಳುತ್ತೆ ಅಂದರೂ ತಿನ್ನೋಕ್ಕೆ ಹೋಗಬೇಡಿ. ಇದು ಹೇಗಾದರೂ ಒಂದು ಸೈಡ್ ಎಫೆಕ್ಟ್ ಕೊಟ್ಟೇ ಕೊಡುತ್ತೆ. ನೆಕ್ಸ್ಟ್ ಫುಡ್ ಬಂದು ಪಪಾಯ. ಸೊ ಪಪಾಯ ಎಲ್ಲ ಫುಡ್ಡು ತುಂಬ ಒಳ್ಳೆಯದು. ಅದು ಫ್ರೂಟ್ ಬಂದು ನಮಗೆ ಹೆಲ್ದಿಯಾದಂಥ ವೈಟಮಿನ್ ಎ ಕೊಡುತ್ತೆ, ಸಿ ಕೊಡುತ್ತೆ, ಇದರಲ್ಲಿ ಒಂದು ಹೇರಳವಾದಂಥ ವೈಟಮಿನ್ಸ್ ಇರುತ್ತೆ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಅದ್ರ ಜೊತೆಗೆ ಲೇಟೆಕ್ಸ್ ಅಂತ ಒಂದು ವಿಷಯ ಕೂಡ ಇದ್ರ ಜೊತೆ ಅಡಗಿದೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗೆ ಸೇಫ್ ಆಗಿರುವಂಥ ಎನ್ಸೈಮ್ ಅಲ್ಲ. ಇದು ಬಂದು ಅಂದರೆ ಹೇಗೆ ಪೈನಾಪಲಲ್ಲಿ ಬಂದು ಬ್ರೊಮಲಿನ್ ಅನ್ನೋ ಒಂದು ಅಂಶ ಇದೆಯೋ, ಇದರಲ್ಲಿ ಲೇಟೆಕ್ಸ್ ಅನ್ನುವಂಥ ಅಂಶ ಇದೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗೆ ಬೇಡದೇ ಇರುವಂತಹ ಒಂದು ವಿಷಯ. ಸೊ ಇದನ್ನು ನಾವು ಇಂಟೇಕ್ ಮಾಡುವಾಗ ಇದು ಕೂಡ ಈ ಲೇಟೆಕ್ಸ್ ಅನ್ನುವಂತಹ ಒಂದು ಅಂಶ ಗರ್ಭಕೋಶವನ್ನು ಕಾಂಟ್ರಾಕ್ಷನ್ಸ್ ಅಂದರೆ ಯುಟ್ರಿನ್ ಕಾಂಟ್ರಾಕ್ಷನ್ ಆಗೋದಕ್ಕೆ ಪ್ರಮೋಟ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಬಂದು ಯಾವುದೇ ಕಾರಣಕ್ಕೂ ನೀವು ಇಂಟೇಕ್ ಆಗಿ ತೊಗೊಳಕ್ಕೆ ಹೋಗಬೇಡಿ. ಇದು ಏನೇ ಹೆಲ್ದಿ, ಎಷ್ಟೇ ಹೆಲ್ದಿ ಆಗಿರಲಿ ಬೇಡ, ರೀಪ್ಲೇಸ್ಮೆಂಟಾಗಿ ತುಂಬ ಫ್ರೂಟ್ಸ್ ಇದೆ, ಅದನ್ನು ತೊಗೊಳ್ಳೋಣ. ನೆಕ್ಸ್ಟು ಮೂರನೇದು ಬಂದು ಮೆಂತ್ಯ. ಮೆಂತ್ಯ ಕೂಡ ಅಷ್ಟೇ, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬಂತು ಅಂತ ನಾವು ಒಂದು ಸ್ಪೂನ್ ಮೆಂತ್ಯನ ಹಾಗೇ ತಣ್ಣೀರಲ್ಲಿ ನುಂಗ್ತೀವಿ. ಸೊ ಇದು ಹಳ್ಳಿ ಕಡೆ ತುಂಬಾ ಹೇಳ್ತಾರೆ, ಏನಂದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅನ್ನೋ ಥರ. ಹೊಟ್ಟೆ ನೋವು ಕಮ್ಮಿ ಆಗುತ್ತೆ, ಜೊತೆಗೆ ಬ್ಲೀಡಿಂಗ್ ಕೂಡ ಸರಾಗವಾಗುತ್ತೆ. ಇದು ಮೆಂತ್ಯವನ್ನು ನಿಮಗೆ ತುಂಬ ಜನರಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಬೇಕಾದರೆ ಕೇಳಿ ನೋಡಿ ಗೊತ್ತಿರೋರಿಗೆ. ಮೆಂತ್ಯನ ನುಂಗಿದಾಗ ಹೊಟ್ಟೆ ನೋವು ಕಮ್ಮಿ ಆಗೋದ್ರ ಜೊತೆಗೆ ಬ್ಲೀಡಿಂಗ್ ಚೆನ್ನಾಗಾಗುತ್ತೆ ಪೀರಿಯಡ್ಸ್ ಟೈಮಲ್ಲಿ. ಸೊ ಅದೇ ನಾವು ಪ್ರೆಗ್ನೆಂಟಲ್ಲಿ ಟೈಮಲ್ಲಿ ತಗೊಂಡ್ರೆ ಖಂಡಿತವಾಗ್ಲೂ ಇದು ಕೂಡ ಬೇಡ ಅನ್ನುವಂತಹ ಒಂದು ಫುಡ್ಡು. ಸೊ ತೊಗೊಳಕ್ಕೆ ಹೋಗಬೇಡಿ. ಒಂದು ವೇಳೆ ಪುಳಿಯೋಗರೆಯಲ್ಲೆಲ್ಲ ಒಂಚೂರು ಇದೆ ಅಂದರೆ ಅದೊಂದು ಪರವಾಗಿಲ್ಲ, ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿಯಲ್ಲಿ ಪರವಾಗಿಲ್ಲ, ಜಾಸ್ತಿಯಾಗಿ ತೊಗೋಬಾರ್ದು. ನೆಕ್ಸ್ಟು ಕಪ್ಪು ಎಳ್ಳು, ಬಿಳಿ ಎಳ್ಳು ಎರಡರಲ್ಲಿ ಯಾವುದೇ ಆಗಿರಲಿ, ಇದರಿಂದ ಮಾಡಿರುವಂಥ ಯಾವುದೇ ಪದಾರ್ಥ ಆಗಿರಲಿ ತಗೊಳಕ್ಕೆ ಹೋಗಬೇಡಿ. ಇದು ಕೂಡ ಹೆವಿ ಹೀಟು. ಸೊ ಇದನ್ನು ನಾವು ಹೆಚ್ಚಿಗೆ ಕನ್ಸ್ಯೂಮ್ ಮಾಡುವಾಗ ಮೇಯ್ನಾಗಿ ಬಂದು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದನ್ನು ಬಂದು ಮುಟ್ಕೊಳ್ಳೋಕ್ಕೆ ಹೋಗಬಾರ್ದು. ಸೆಕೆಂಡ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟ್ರು ಎಲ್ಲೋ ಒಂದು ಎಳ್ಳು ಹಾಕಿರುವಂತಹ ಒಂದು ಆಹಾರ ಪದಾರ್ಥ ತೊಗೊಂಡೆ, ಎಳ್ಳು ಹಾಕಿರುವಂಥ ಪುಳಿಯೋಗರೆ ತಿಂದೆ, ಎಳ್ಳಿನ ಉಂಟೆ ತಿಂದೆ, ಜಸ್ಟ್ ಒಂದು ಸ್ವಲ್ಪ ಬರ್ಫಿ ತಿಂದೆ ಅಂದರೆ ಓಕೆ. ಬಟ್ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದ್ರ ಕಡೆಗೆ ಹೋಗೋಕ್ಕೆ ಹೋಗಬೇಡಿ, ಇದು ಅಷ್ಟರ ಮಟ್ಟಿಗೆ ಹೀಟ್ ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲೆಲ್ಲ ಏನಾದರೂ ಮಿಸ್ಕ್ಯಾರ್ ಆಗಬೇಕು, ಮಿಸ್ಕ್ಯಾರೇಜಸ್ ಆಗಬೇಕು ಅಂದಾಗ ಎಳ್ಳನ್ನೆಲ್ಲ ತೊಗೊಳ್ಳೋರಂತೆ ಹೆಚ್ಚಿಗೆ. ಎಳ್ಳು, ಬೆಲ್ಲ, ಮತ್ತು ಈ ಪಪಾಯ ಇಂಥವೆಲ್ಲ ತೊಗೊಳ್ಳೋರು ಅಂತ ಹೇಳ್ತಾರೆ. ಬಟ್ ಮತ್ತೆ ಬಂದು ಇದನ್ನು ಹೆಚ್ಚಿಗೆ ತಗೊಳ್ಳೋವಾಗ ಹೊಟ್ಟೆ ನೋವು ಬರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಹೀಟು ಈ ಆಹಾರ ಪದಾರ್ಥನ ಕೂಡ ಆದಷ್ಟು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಅವಾಯ್ಡ್ ಮಾಡಿ. ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ, ಥರ್ಡ್ ಟ್ರೈಮಿಸ್ಟ್ರಲ್ಲಿ ಎಲ್ಲೋ ಒಂಚೂರು ಒಂದು ಸ್ವಲ್ಪ ಆಹಾರದಲ್ಲಿ ರೂಪದಲ್ಲಿ ಹೋಗಿದೆ ಅಂದರೆ ಪರವಾಗಿಲ್ಲ. ಬಟ್ ಇದನ್ನೇ ಹೆಚ್ಚಿಗೆ ಕೂಡ ಆ ಟೈಮಲ್ಲೂ ಕೂಡ ಇದನ್ನು ತೊಗೊಳಕ್ಕೆ ಹೋಗಬಾರ್ದು. ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಒಂದು ವೇಳೆ ಊಟದಲ್ಲೆಲ್ಲ ಯೂಸ್ ಮಾಡ್ತೀರಾ ಅಂತಂದರೆ ಪ್ರೆಗ್ನೆನ್ಸಿಯಲ್ಲಿ ನೀವು ಯಾವ ತಿಂಗಳಲ್ಲಿದ್ದೀರಾ, ಯಾವ ವಾರದಲ್ಲಿ ನಡೀತಾ ಇದೆ ನಿಮಗೆ, ಸೊ ಅದನ್ನು ನೋಡ್ಕೊಂಡು ಯೂಸ್ ಮಾಡಿ, ಅವಾಯ್ಡ್ ಮಾಡೋದು ಒಳ್ಳೇದಷ್ಟೇ.
ಮತ್ತು ಬಂದು ಆ್ಯಲೋವೆರಾ. ಆಲೋವೆರಾ ಬಂದು ಕೆಲವರು ಜ್ಯೂಸಾಗಿ ಕುಡಿತಾರೆ, ನಮಗಿದು ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು, ವೈಟಮಿನ್ ಇ ಇದೆ ಅಂತ ಹೇಳ್ಬಿಟ್ಟು. ಇದು ಹೆಲ್ತ್ ಬೆನಿಫಿಟ್ಸ್ ಇದೆ, ಇದನ್ನು ಇಂಟೇಕಾಗಿ ತೊಗೊಳ್ಳೋವಾಗ ಇಲ್ಲ ಅಂತೇಳಿಲ್ಲ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಬೇಡ. ರಾ ಆಗಿ ತಗೊಳ್ಳೋವಾಗ ಜ್ಯೂಸ್ ರೂಪದಲ್ಲೋ ಇಲ್ಲ ಹಾಗೆ ತಿನ್ನುವಾಗಲೋ ಏನಾದರೂ ಒಂದು ರೀತಿ ಇದರಲ್ಲಿರುವಂತಹ ಬ್ಯಾಕ್ಟೀರಿಯಾ ಖಂಡಿತವಾಗ್ಲೂ ಮನುಷ್ಯನ ದೇಹವನ್ನು ಸೇರುತ್ತೆ. ಸೊ ಇದನ್ನು ಕೂಡ ಇಂಟೇಕಾಗಿ ತಗೊಳ್ಳೋಕ್ಕೆ ಹೋಗಬಾರ್ದು, ಸ್ಪೆಷಲಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ. ತುಂಬ ಜನ ಇದನ್ನು ಆಹಾರ ರೂಪದಲ್ಲಿ, ಜ್ಯೂಸಿನ ರೂಪದಲ್ಲಿ ಕುಡಿತಾರೆ. ರೋಡ್ ಸೈಡಲ್ಲಿ ಕೂಡ ನೀವು ನೋಡಿದರೆ ಈ ಒಂದು ಸಮ್ಮರಲ್ಲಿ ಮಜ್ಜಿಗೆ ಜೊತೆಗೆಲ್ಲ ಹಾಕ್ಕೊಡ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಪ್ರೆಗ್ನೆಂಟ್ ಟೈಮಲ್ಲಿ ಕಂಪ್ಲೀಟಾಗಿ ಇದನ್ನು ಅವಾಯ್ಡ್ ಮಾಡಿ. ಸಾಮಾನ್ಯವಾಗಿ ಇದನ್ನು ತಿನ್ನೋಕ್ಕೆ ಹೋಗಬೇಡಿ, ಬಿಟ್ಬಿಡಿ. ಪ್ರೆಗ್ನೆನ್ಸಿ ಆಫ್ಟರ್ ನೋಡಿಕೊಂಡು ಡಾಕ್ಟರ್ ಸಜೆಸ್ಟ್ ಕೇಳ್ಕೊಳ್ಬೇಕಾದ್ರೆ ನೀವು ತೊಗೊಳ್ಬೋದು, ರೂಢಿ ಇರೋರು. ನೆಕ್ಸ್ಟ್ ಫುಡ್ ಬಂದು ಎಗ್ಗು. ಎಗ್ ತಿನ್ನಬಾರ್ದು ಅಂತ ಹೇಳ್ತಿಲ್ಲ, ತಿನ್ನೋ ರೀತಿ ಹೇಳ್ತಾ ಇದ್ದೀನಿ. ಸೊ ಎಗ್ಗು ಎಷ್ಟು ಇಂಪಾರ್ಟೆಂಟ್ ಪ್ರೆಗ್ನೆನ್ಸಿಯಲ್ಲಿ ಅಂತಂದರೆ ಬಾಯ್ಲ್ಡ್ ಎಗ್ ಮಾತ್ರನೇ. ಯಾವುದೇ ಕಾರಣಕ್ಕೂ ಇದನ್ನು ನೀವು ಆಫ್ ಬಾಯ್ಲಾಗಿ ಮಾಡಿಕೊಂಡು, ಆಫ್ ಆಫಾಗಿ ಕುಕ್ ಮಾಡಿಕೊಂಡು ಟೇಸ್ಟಿಯಾಗಿರತ್ತೆ ಅಂತ ಹೇಳಿ ಸರಿಯಾಗಿ ಬೇಯಿಸದೆ ತಿನ್ನೋವಾಗ ಇದರಲ್ಲಿ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಸೊ ಇದು ಮನುಷ್ಯನ ಹೊಟ್ಟೆಯನ್ನು ಸೇರಿದ ಮೇಲೆ ಇಲ್ಲದೇ ಇರುವಂತಹ ತೊಂದರೆ ಕೊಡುತ್ತೆ, ಬಾಧೆಗಳನ್ನ ಕೊಡುತ್ತೆ. ಉದಾಹರಣೆಗೆ ಬೇದಿ ಆಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಫುಡ್ ಪಾಯ್ಸನಿಂಗ್ ಇಂಥವೆಲ್ಲನೂ ಆಗುತ್ತೆ. ಸೊ ಹಾಗಾಗಿ ಇದನ್ನು ತಗೊಳ್ಳೋಕ್ಕೆ ಹೋಗಬೇಡಿ. ಮಯೋನೀಸು ಅಷ್ಟೇ, ಸುಮಾರು ಕಡೆ ಬ್ಯಾನ್ ಮಾಡ್ತಾ ಇದ್ದಾರೆ ಮಯೋನೀಸ್, ಯಾಕಂದರೆ ರಾ ಎಗ್ಸ್ ಹಾಕಿರ್ತಾರಲ್ವ, ಸೊ ಹಾಗಾಗಿ ಅದರಲ್ಲಿ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಕಂಟೈನ್ ಇರುತ್ತೆ ಅಂತ. ಸೊ ಏನೇ ಟೇಸ್ಟ್ ಇದ್ದರೂ ಏನೇ ಇದ್ರೂ ಇದನ್ನ ಮಾತ್ರ ದಯವಿಟ್ಟು ಹಸೆದಾಗೋ ಆಫ್ ಕುಕ್ ಆಗೋ ತೊಗೋಬೇಡಿ. ಒಳ್ಳೆ ರೀತಿಯಾಗಿ ಬಾಯ್ಲ್ಡ್ ಮಾಡಿ ಇದನ್ನು ತಿನ್ಕೋಬೋದು. ನೆಕ್ಸ್ಟ್ ಬಂದು ಮೀಟು. ಇದೇನಪ್ಪ ಮೀಟ್ ತಿನ್ನಬಾರ್ದು ಅಂತ ಹೇಳ್ತಿದ್ದಾರೆ ಅಂತ ಅಲ್ಲ, ನಿಜವಾಗ್ಲೂ ಮೀಟ್ ಅಂತ ಬಂದಾಗ ಸರಿಯಾಗಿ ಕುಕ್ ಆಗದೆ ಇರುವಂತಹ ಮೀಟು. ಸೊ ಇದು ನೋಡ್ಬೋದು ನೀವು, ನಾನು ತೋರಿಸ್ತಾ ಇದ್ದೀನಿ ಇಮೇಜಲ್ಲಿ. ಮೇಲೆ ಮಾತ್ರ ಕುಕ್ ಆಗಿದೆ, ಒಳಗಡೆ ಮೀಟ್ ರೆಡ್ ರೆಡ್ಡಿಶ್ ಹಾಗೇ ಇದೆ. ಸೊ ಇದರಲ್ಲೂ ಕೂಡ ಸೇಮ್ ಅದೇ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಇರುತ್ತೆ. ಚೆನ್ನಾಗಿ ಕುಕ್ ಮಾಡಬೇಕು. ನಮ್ಮ ಇಂಡಿಯನ್ ಕುಕ್ಕಿಂಗ್ ಸ್ಟೈಲ್ ಏನಿದೆ ಅದೇ ಥರನೇ ಓವನಲ್ಲೆಲ್ಲ ಬೇಯಿಸಿ ತಿನ್ನಬೇಡಿ. ಚೆನ್ನಾಗಿ ಕುಕ್ ಮಾಡಿ, ಕುಕ್ಕರಲ್ಲಿ ವಿಷಿಲ್ ಬೇಕಾದರೂ ಹಾಕಿಸಿ ಚೆನ್ನಾಗಿ ಕುಗ್ಸಿ ಮೆತ್ತಗೆ ಬೇಯಿಸಿ ಆಮೇಲೆ ಊಟ ಮಾಡ್ಕೊಳ್ಳಿ. ಅವಾಗ ಕಂಪ್ಲೀಟಾಗಿ ಪ್ರೋಟೀನ್ ಸಿಗುತ್ತೆ. ಅರ್ಧಂಬರ್ಧಂ ಬೇಯಿಸಿರುವಂತಹ ಯಾವುದೇ ಒಂದು ವಿಷಯ ಆಗ್ಬೋದು, ಅದನ್ನು ಕೂಡ ನೀವು ತಿನ್ನಕ್ಕೆ ಹೋಗಬೇಡಿ. ನೆಕ್ಸ್ಟ್ ಫುಡ್ ಬಂದು ಮೊಳಕೆ ಕಾಳುಗಳು. ಮೊಳಕೆ ಕಾಳುಗಳು ತಿನ್ನಬಾರ್ದಾ ಅಂತಲ್ಲ, ಮೊಳಕೆ ಕಾಳುಗಳನ್ನ ತಿನ್ನಿ, ಅದನ್ನು ಕೂಡ ಚೆನ್ನಾಗಿ ಕುಕ್ ಮಾಡಿ ತಿನ್ನಿ. ಹಸೆ ಮೊಳಕೆ ಕಾಳಿರತ್ತಲ್ವ, ಸೊ ಮೊಳಕೆಯ ಸ್ಟೇಜಲ್ಲಿ ಆ ಒಂದು ಕಾಳುಗಳಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಇದು ಹಾರ್ಮ್ಫುಲ್ಲೇನೆ. ಸೊ ಅಂದರೆ ಕೆಲವ್ರಿಗೆ ಚೆನ್ನಾಗಿ ಈ ದೇಹದ ಸ್ಥಿತಿಯನ್ನು ದಾರ್ಢ್ಯವಾಗಿ ಇಟ್ಕೊಳ್ತಾರಲ್ಲ ಜಿಮ್ ಮಾಡೋರು, ಅಂಥವ್ರಿಗೆ ಹಸೆದು ತಿನ್ನೋದಕ್ಕೆ ಓಕೆ. ಬಟ್ ಪ್ರೆಗ್ನೆನ್ಸಿ ಅಂತ ಬಂದಾಗ ನೀವು ಕುಕ್ ಮಾಡೇ ತಿನ್ನಬೇಕು. ಸಣ್ಣ ಬ್ಯಾಕ್ಟೀರಿಯಾನೋ ದೊಡ್ಡ ಬ್ಯಾಕ್ಟೀರಿಯಾನೋ ಹಸೆದು ತಿನ್ಬೋದು, ಒಳ್ಳೇದು ಅಂದ್ಕೊಂಡು ಬಾಯಿಗೆ ಹಾಕ್ಕೊಂಡು ತಿನ್ನೋದಲ್ಲ. ಚೆನ್ನಾಗಿ ಕುಕ್ ಮಾಡಿಬಿಟ್ಟು ಆಮೇಲೆ ಸಾಂಬಾರು ರೂಪದಲ್ಲೋ ಪಲ್ಯದ ರೂಪದಲ್ಲೋ ಇಂಟೇಕಾಗಿ ತೊಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಬೇಬಿ ಗ್ರೋತ್ಗೋಸ್ಕರ, ಹೆಲ್ತ್ಗೋಸ್ಕರ, ನಿಮ್ಮ ಹೆಲ್ತ್ಗೋಸ್ಕರ ಇಷ್ಟೆಲ್ಲ ವಿಷಯಗಳನ್ನ ಫಾಲೋ ಮಾಡಬೇಕಾಗುತ್ತೆ.
ಯೂಸ್ಫುಲ್ ಅನಿಸಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Take care, bye.